ಓ, ಆಗಲೇ ಎಲ್ಲ ತಯಾರಾಗಿದ್ದೀರಾ? ನಮಸ್ಕಾರ ಮಾರ್ರೆ. ನೀವು ಕೇಳ್ತಿದ್ದೀರಾ ಏನಿದು ಮೊಬೈಲ್ ನೋಡ್ತಾ ಇದ್ದೀರಲ್ಲ ಅಂತ. ನೋಡಿ, ಮೊಬೈಲ್ನಲ್ಲಿ ಯಾರಿದ್ದಾರೆ ಅಂತ. ಇದು ನಾನು, ನನ್ನ ಗಂಡ. ನಾನು ನನ್ನ ಗಂಡ ಮೊಬೈಲ್ನಲ್ಲಿ ಯಾವಾಗಲೂ ಕಾಣೋ ಹಾಗೆ ನಾನು ಇಟ್ಕೊಂಡಿರ್ತೇನೆ. ಯಾಕೆ ಗೊತ್ತಾ? ಗಂಡ ಹೆಂಡತಿ ಅಂತ ಹೇಳಿದರೆ ಎರಡು ಕಣ್ಣಿದ್ದಾಗೆ, ಎರಡು ಕೈ ಇದ್ದಾಗೆ, ಅಥವಾ ಒಂದು ಗಾಡಿಯ ಎರಡು ಚಕ್ರಗಳಿದ್ದಾಗೆ, ಅಥವಾ ಗಾಡಿಯ ಎರಡು ಎತ್ತುಗಳಿದ್ದಾಗೆ. ಸಂಸಾರ ಅನ್ನುವಂತಹ ಒಂದು ಗಾಡಿಗೆ ಗಂಡ ಹೆಂಡತಿ ಇಬ್ಬರು ಕೂಡ ಸಮಾನರು ಅನ್ನೋದನ್ನು ಈ ಮೂಲಕ ನಿಮಗೆ ಹೇಳೋಣ ಅಂತ ಆಸೆ ಪಡ್ತೇನೆ. ಹೇಳುವುದಾ? ನನ್ನ ಸೊಸೆ ಹೇಳ್ತಾಳೆ, ಅತ್ತೆ ನೀವೇನು ಯಾವಾಗಲೂ ಹೇಳ್ತಿರ್ತೀರಿ ಗಂಡ ಸಮಾನ ದೊಡ್ಡ ದೇವರು ಅಂತ. ಹೌದು, ಗಂಡ ದೇವರು ಹೇಳ್ತಾರಲ್ಲ, ಪತಿಯೇ ಪರದೈವ ಅಂತ. ಆದರೆ ಪತಿಯೇ ಪರದೈವವೂ ಹೌದು, ಆದರೆ ನಾವು ತಿಳ್ಕೊಂಡ ಹಾಗೆ ಗಂಡ ಹೆಂಡತಿ ಇಬ್ಬರು ಸಮಾನರು. ಯಾಕೆ ಗೊತ್ತಾ? ನೋಡಿ, ಆ ಗೋಡೆ ಮೇಲಿದೆ ನೋಡಿ, ಯಾರು? ರಾಮ ಸೀತೆ, ಗಂಡು ಗಂಡ ಹೆಂಡತಿ. ಹಾಗೆ ಶಿವ ಪಾರ್ವತಿ, ಅಥವಾ ಇನ್ನು ಯಾವುದೇ ನೀವು ದೇವರನ್ನು ತಗೊಳ್ಳಿ ಅಥವಾ ಮಾತಿನಲ್ಲಿ ಕೇಳಿ, ಎಲ್ಲರೂ ಹೇಳೋದು ಏನು, ಗಂಡ ಹೆಂಡತಿ ಇಬ್ಬರು ಒಂದೇ ಕಡೆ ಇರ್ತಾರೆ ಅಂತ. ಹಾಗೆ ನಾನು ಕೂಡ ಈ ಮೊಬೈಲ್ನಲ್ಲಿ ನಾನು ನನ್ನ ಗಂಡ ಇಬ್ಬರು ಕೂಡ ಇದರಲ್ಲಿ ಒಟ್ಟಿಗೆ ಇದ್ದೇವೆ. ಇದನ್ನು ಒಂದು ಫೋಟೋದ ಥರ ನಾನು ಇಟ್ಕೊಂಡಿರ್ತೇನೆ. ಅದು ಯಾಕೆ ಹೇಳ್ತೇನೆ ಗೊತ್ತುಂಟಾ? ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದು ಎಂಥದ್ದು ಇದು ಕೊರಿತಾಳೆ ಇವಳು ಅಂತ. ಕೊರಿಯೋದೇನಿಲ್ಲ, ಹೆದರಬೇಡಿ, ನಾನೇನು ನಿಮ್ಮ ತಲೆ ಕೊರಿಯೋದಿಲ್ಲ. ಏನು ನೀವು ಮಾತು ಹೇಳ್ತೀರಲ್ಲ, ಹೆಂಡತಿ ಕೊರಿತಾಳೆ, ತ ಹೆಂಡತಿ ತಲೆ ಕೊರಿತಾಳೆ ಅಂತ ಹೇಳ್ತೀರಿ. ಅದೇ ರೀತಿಯಲ್ಲಿ ಅಯ್ಯೋ ಇದು ಯಾವ ಬೈರಿಗೆ ಅಪ್ಪ, ಹೆಂಡತಿ ಕೊರಿಲಿಕ್ಕೆ ಶುರು ಮಾಡಿದರೆ ಹೆಂಡತಿ ಪ್ರಾಣ ಹೆಂಡತಿ ಅಂತ ಹೇಳೋರು ಇದ್ದಾರೆ. ಅದೇ ರೀತಿಯಲ್ಲಿ ಅಯ್ಯೋ ಗಂಡ ಗಂಡ ಅಂತ ಹೇಳಿದರೆ ಗಂಡಾಂತರ ಅಂತ ಹೇಳುವವರು ಇದ್ದಾರೆ. ಅದೆರಡೂ ಸುಳ್ಳು. ಗಂಡನು ಹೆಂಡತಿಯು ಇಬ್ಬರು ಕೂಡ ಒಟ್ಟಾಗಿದ್ದರೆ ಅದೇ ಹೇಳ್ತಾರಲ್ಲ, ಸರಸ ವಿರಸ ಎರಡೂ ಇರಬೇಕು, ಸಮರಸವೇ ಜೀವನ ಅಂತ. ಹಾಗೆ ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಾಗಿದ್ದರೆ ಎಷ್ಟು ಚಂದ ಅಲ್ವಾ? ನೀವೇ ಹೌದಲ್ವಾ ಅಂತ ಯೋಚನೆ ಮಾಡಿ. ಒಂದು ನಿಮಿಷ ಗಂಡ ಇಲ್ಲದೇ ಇದ್ದರೆ ಹೆಂಡತಿ ಹೇಗೆ ಬದುಕ್ತಾಳೆ ಅಂತ ಯೋಚನೆ ಮಾಡಿ, ಹೆಂಡತಿ ಇಲ್ಲದೇ ಇದ್ದರೆ ಗಂಡ ಹೇಗೆ ಬದುಕ್ತಾನೆ ಅಂತ ಯೋಚನೆ ಮಾಡಿ. ಎರಡೂ ಕೂಡ ಕಷ್ಟ ಆತ್ಮೀಯರೇ. ಈ ಗಂಡ ಹೆಂಡತಿ ಅನ್ನೋದು ಪ್ರಾಯದಲ್ಲಿ ಗೊತ್ತಾಗೋದಿಲ್ಲ. ಚಿಕ್ಕ ಪ್ರಾಯದಲ್ಲಿ ಬಿಸಿ ರಕ್ತ ಇದ್ದಾಗ ನಾನೇನು ಮಹಾ ನಾನೇನು ಮಹಾ, ಎಲ್ಲರಿಗಿಂತ ನಾನೇ ಮಹಾ ಅನ್ನುವಂತಹ ಭಾವನೆ ಇರ್ಬೋದು. ಆದರೆ ಮುಪ್ಪಿನಲ್ಲಿ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ. ಹೇಗೆ ಅಂದರೆ, ಜೋರು ಮಳೆ ಬರ್ತಿದೆ, ಜೋರು ಮಳೆ ಬರುವಾಗ ಒಂದು ಮಾಡಬೇಕು, ಅದು ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ. ಆದ್ದರಿಂದ ಗಂಡ ಹೆಂಡತಿ ಇಬ್ಬರು ಕೂಡ ಸರಿ ಸಮಾನರು ಅಂತ ನನ್ನ ಅನಿಸಿಕೆ. ಒಂದು ಮಾತುಂಟು, ಗಂಡ ಬೇರೆ ಉಂಡ ಅಂತ. ಗಂಡ ಬೇರೆ ಉಂಡ ಎರಡರ್ಥ. ಒಂದು ಗಂಡ ಬೇರೆ ಊಟ ಮಾಡಿದ, ಮತ್ತೊಂದು ಗಂಡ ಬೇರೆ ಉಂಟಾ. ತುಳುವಿನಲ್ಲಿ ಕೇಳಿದರೆ ಉಂಡಾ ಅಂತ ಕೇಳಿದರೆ ಉಂಟಾ ಅಂತ. ಎರಡೂ ಅಲ್ಲ. ಗಂಡ ಬೇರೆ ಉಂಡ ಅನ್ನೋದು ಪುಸ್ತಕ, ಒಂದು ಪ್ರಾಣಿ, ಗಂಡ ಬೇರುಂಡ ಪ್ರಾಣಿ. ಅದು ನೀವು ನೋಡಿ ಎರಡು ಕಡೆ ಎರಡು ಕೊಕ್ಕಿರ್ತದೆ, ಆದರೆ ಅದೆರಡು ದೇಹ ಒಂದೇ. ಹಾಗೆಯೇ ನಾವು ನನ್ನ ಗಂಡ, ನೀವು ನಿಮ್ಮ ಹೆಂಡತಿ, ನೀವು ನಿಮ್ಮ ಗಂಡ, ಆ ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಿದ್ರೆ ಮಾತ್ರ ಏನಾಗ್ತದೆ, ಒಂದು ಸಂಸಾರ. ಇಲ್ಲದಿದ್ದರೆ ಸಸಾರ. ಸಂಸಾರ ಆಗಬೇಕಾದ್ರೆ ಗಂಡ ಹೆಂಡಿರಲ್ಲಿ ಹೊಂದಾಣಿಕೆ ಇರಬೇಕು. ಅದು ಬಿಟ್ಕೊಂಡು ನೀನೇ ಮಹಾ ಅಂತ ಗಂಡ ಹೇಳಿದರೆ, ಅಯ್ಯ ಹೋಗಿ ಇವಳು ಶುರು ಮಾಡಿದ್ಲು ಕೊರೀಲಿಕ್ಕೆ ಅಂತ ಗಂಡ ಹೇಳಿದರೆ ಅದು ಖಂಡಿತ ಏನೂ ಆಗೋದು ಇದಲ್ಲ, ಸರಿಯಾದ ಸಂಸಾರ ಆಗೋದಿಲ್ಲ. ಅಲ್ಲಿ ಏನಿರಬೇಕು, ಸರಸ ವಿರಸ ಇರಬೇಕು, ಎರಡೂ ಇರಬೇಕು. ಈಗ ನೀವು ನನ್ನ ಪುಸ್ತಕ ಈ ಒಂದು ಹಂಸಾಯನ ಇದೆಯಲ್ಲ, ಅದನ್ನು ಬೇಕಾದರೆ ಪುರ್ಸೊತ್ತಿದ್ದರೆ ತಗೊಳ್ಳೋ ಮನಸ್ಸಿದ್ದರೆ ಓದುವ ಹವ್ಯಾಸ ಇದ್ದರೆ ತಗೊಂಡು ಓದಿ ನೋಡಿ. ಅದರಲ್ಲಿ ನಾನು ಗಂಡ ಹೆಂಡತಿ ಅಂದರೆ ಹೇಗೆ, ಅವರ ಜೀವನ ಹೇಗೆ ಅನ್ನೋದನ್ನು ನಮ್ಮ ಅಪ್ಪ ಅಮ್ಮ, ಆಮೇಲೆ ನಾನು ನನ್ನ ಗಂಡ ಯಾವ ರೀತಿ ಇದ್ದೇವೆ ಅನ್ನೋದನ್ನು ಇದರಲ್ಲಿ ತೋರಿಸ್ಕೊಂಡಿದ್ದೇನೆ. ಬರ್ತದೆ, ಏನು ಬರೋದಿಲ್ಲ ರೀ, ಯಾರಲ್ಲಿ ಜಗಳ ಬರೋದಿಲ್ಲ. ಒಂದು ಗಂಡ ಏನೋ ಸ ನನ್ನ ಗಂಡ ಒಮ್ಮೆ ಹೇಳಿದ್ದುಂಟು, ಏನು ಗೊತ್ತುಂಟ, ನಿಮಗೆ ಆಶ್ಚರ್ಯ ಆಗ್ಬೋದು, ನಿಮ್ಮ ಗಂಡನೂ ಏನಾದರೂ ಬೈತಾರೋ ಅಂತ. ಬೈದೇ ಇರೋ ಗಂಡ ಎಲ್ಲಿದ್ದಾರೆ ಮರ್ಯಾರೆ, ಬೈರಿ ಕೊರಿದೇ ಇರುವಂಥ ಹೆಂಡತಿ ಎಲ್ಲಿದ್ದಾಳೆ? ಎರಡೂ ಇದ್ದರೆ ಅದೊಂದು ರೀತಿ, ಇಲ್ಲದಿದ್ದರೆ ಅದರಲ್ಲಿ ಸ್ವಾರಸ್ಯ ಇಲ್ಲ, ಉಪ್ಪು ಹುಳಿ ಖಾರ ಇಲ್ಲದ ಹಾಗೆ. ಆದ್ದರಿಂದ ನನ್ನ ಗಂಡನಿಗೊಂದು ಸರಿ ಎಂಥ ಸಿಟ್ಟು ಬಂದಿತ್ತು. ಸರಿ ಚಪಾತಿ ಮಾಡಿದ್ದೆ, ಚಪಾತಿ ಏನಾಗಿದೆ ಸ್ವಲ್ಪ ಒರಟಾಗಿದೆ. ನಾನು ಏನೋ ನೋಡುವ ಸುಮ್ಮನೆ ತಿಂದಾರು ಅಂಥೇಳಿ ಎಲ್ರಿಗೂ ಮಕ್ಕಳಿಗೆ ಮತ್ತು ಅವರಿಗೆ ಚಪಾತಿ ಇಟ್ಟಾಯಿತು, ಚಟ್ನಿ ಕೊಟ್ಟಾಯಿತು. ತಿಂತಾ ಇದ್ದಾಗ ಅವ್ರಿಗೆ ಸಿಟ್ಟು ಬಂತು, ಇದೆಂಥದ್ದು ಇಷ್ಟು ಒರಟಾಗಿದೆ, ಇದು ನಾಯಿ ಕೂಡ ತಿನ್ನಲಿಕ್ಕಿಲ್ಲ ಅಂದರು. ನನಗೆ ಏನು ಮಾಡೋದು ಗೊತ್ತಾಗಲಿಲ್ಲ, ಎಂತ ಮಾಡೋದು? ಮೆಲ್ಲ ಹೇಳಿದೆ, ಹೌದು ರೀ ಅದಕ್ಕೆ ನಿಮ್ಗೆ ಹಾಕಿದ್ದು ಅಂತ. ನನ್ನ ಗಂಡ ಪುಸಕ್ಕಂತ ಗಾಡಿಬಿಟ್ರು, ಬಾಯಲ್ಲಿದ್ದ ಚಪಾತಿ ಚಟ್ನಿ ಎಲ್ಲ ಹೊರಗೆ ಬಂತು, ಜೋರ್ನ ಗಾಡಿಬಿಟ್ರು. ಅಲ್ಲಿಗೆ ಜಗಳ ಇಲ್ಲ. ಆಮೇಲೆ ಚಪಾತಿಯನ್ನು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರು, ಯಾಕೆಂದರೆ ಸ್ವಲ್ಪ ಒರಟಾಗಿತ್ತು ಹೌದು. ಅದಕ್ಕೆ ಮತ್ತೆ ಹೇಳಿದೆ, ನೋಡಿ ಯಾವಾಗಲೂ ಚೆನ್ನಾಗಿ ಮಾಡಿದಾಗ ನೀವು ಏನು ಹೇಳೋದಿಲ್ಲಲ್ಲ, ಅದು ಇವತ್ತು ಸ್ವಲ್ಪ ಒರಟಾಯಿತು ಅಂತ ಹೇಳಿದೆ. ಹೌದು ಹೌದು ನನ್ನಾಗೆ ಅಂತ ಹೇಳ್ತೀಯಾ ಅಂದರು. ಯಾಕೆಂದರೆ ನನ್ನ ಗಂಡ ತುಂಬ ಸ್ಟ್ರಿಕ್ಟ್, ಹಾಗಾಗಿ ಹಾಗಂತ ಕೇಳಿದರು. ಹಾಗೆ ಒಂದು ಏನೇ ಬಂದರೂ ಕೂಡ ಗಂಡ ಹೆಂಡತಿಯರಲ್ಲಿ ನಾವು ಒಂದು ತಮಾಷೆಯಲ್ಲಿ ತಗೊಂಡೋದರೆ ಅಲ್ಲಿ ಜಗಳ ಇರುವುದಿಲ್ಲ.
ಎಲ್ಲರ ಮನೆಯಲ್ಲೂ ಜಗಳ ಇರುತ್ತೆ, ಎಲ್ಲರ ಮನೆ ದೋಸೆ ತೂತು ಅಂದ ಹಾಗೆ ಅಲ್ಲ, ಕೆಲವ್ರ ಮನೆ ಕಾವಲಿ ತೂತಾಗಿರುತ್ತೆ, ಅದೇನು ಮಾಡಲಿಕ್ಕೆ ಆಗೋದಿಲ್ಲ ಬಿಡಿ, ಅದು ಅವರವರ ಕರ್ಮ, ಅವರ ಪಡ್ಕೊಂಡು ಬಂದದ್ದು ಅಂತೀರಲ್ಲ ಹಾಗೆ. ಹಾಗೆಯೇ ನಾವು ಹೇಳ್ತೇವಲ್ವ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಅನ್ನುವಂಥವರೇ ನಾವು ಏನು ಹೇಳಿದ್ದೇವೆ, ನಮ್ಮ ಮೇಲಿನ ಪೂರ್ವ ಪುಣ್ಯದ ಫಲವಾಗಿ ಗಂಡ ಹೆಂಡತಿ ಮಕ್ಕಳು ಮನೆ ಎಲ್ಲ ಆಗುವಂಥದ್ದು. ಆದ್ದರಿಂದ ಅದಕ್ಕೆಲ್ಲ ನಾವು ಚರ್ಚೆ ಮಾಡೋದು, ಅದಕ್ಕೆಲ್ಲ ಒಬ್ರನ್ನೊಬ್ಬರು ದೂರುದು ಕೆಲವ್ರದ್ದಿರುತ್ತೆ. ನನ್ನ ಒಂದಿನ ಇಬ್ಬರು ಸ್ನೇಹಿತರು ಮಾತಾಡೋದು ಕೇಳಿದೆ, ಹೇಳ್ತಾ ಇದ್ದಾರೆ, ನನ್ನ ಗಂಡ ಕ್ರೂರಿ. ಅದಕ್ಕೆ ಅವಳು ಹೇಳ್ತಾಳೆ, ಅಯ್ಯೋ ನನ್ನ ಗಂಡ ಭಾಳ ಪಾಪ ಅಂತ. ಅದನ್ನು ಕೇಳಿ ಇವಳು ಹೇಳ್ತಾಳೆ ಇನ್ನೊಬ್ಬಳು, ನನ್ನ ಗಂಡ ಹಾಗೆ, ನಿನ್ನ ಗಂಡ ಹೀಗೆ, ಅವಳ ಗಂಡ ಹೇಗೆ ಅಂತ. ಇದು ಕುತೂಹಲ ಹೆಂಗಸರಿಗೆ. ಕೆಲವು ಸರಿ ಗಂಡಂದಿರು ಹಾಗೆ ಇರ್ತಾರೆ, ಏನು ನನ್ನ ಹೆಂಡತಿ ಬಹಳ ಸುಂದರಿ ಅಂತ ಹಾಗೆ ಇಟ್ಕೊಳ್ಬೇಕು, ಇಲ್ಲದಿದ್ರೆ ಏನಾಗುತ್ತೆ ಗೊತ್ತುಂಟಾ, ನನ್ನ ಹೆಂಡತಿ ಚೆನ್ನಾಗಿಲ್ಲ ಅಂತ ಆಗಿ ಬಿಟ್ಟರೆ ಅದು ಏನು ಖಂಡಿತ ಹೆಂಡತಿ ಗಂಡನಲ್ಲಿ ಸರಿಯಾಗಲಿಕ್ಕಿಲ್ಲ, ಹೊಂದಾಣಿಕೆ ಆಗಲಿಕ್ಕಿಲ್ಲ. ಆದ್ದರಿಂದ ಹೇಗೇ ಇರಲಿ ಅವಳು ಹೇಗೆ ಹೆತ್ತವರಿಗೆ ಹೆಗ್ಗಣ ಮುದ್ದು, ಕೂಡಿದವರಿಗೆ ಕೋಡಗ ಮುದ್ದು ಅಂತ ಹೇಳ್ತಾರೆ. ಆ ಕೋಡಗ ಮುದ್ದು ಅಲ್ಲ, ಹೆಂಡತಿ ಆಗಲಿ ಗಂಡ ಆಗಲಿ ಅವರಿಬ್ಬರು ಹೊಂದಾಣಿಕೆ ಮಾಡಿಕೊಂಡಾಗ ಎಷ್ಟು ಚಂದ ಅಲ್ಲ ಸುಖದ ಸಂಸಾರ. ಇಂತಹ ಸಂಸಾರ ನಮ್ಮಲ್ಲಿ ನಿಮ್ಮಲ್ಲಿ ಆಗಬೇಕಾದ್ರೆ ನಾವು ಯಾವತ್ತೂ ಕೂಡ ಏನೋ ಬರ್ತದೆ ಎಲ್ಲಿ ಇದರಲ್ಲಿ ಗಾಳಿಯಲ್ಲಿ ಇದರಲ್ಲಿ ಎಲ್ಲ ಬರೋ ಹಾಗೆ, ಧೂಳು ಬರೋ ಹಾಗೆ ನಮ್ಮ ಜೀವನದಲ್ಲೂ ಏನಾದರೂ ಒಂದೊಂದು ಸಮಸ್ಯೆಗಳು ಬರ್ತದೆ. ಆದರೆ ಅದನ್ನು ಏನು ಮಾಡಬೇಕು, ಬಿಟ್ಟಾಕಬೇಕು. ಆ ಹೋಗ್ಲೆಪ್ಪ, ಅದನ್ನೆಲ್ಲ ನೆನಪಿಡ್ಲಿಕ್ಕಿಲ್ಲ ಅಂತ. ಹಾಗೆಯೇ ಆ ಗಂಡನೊಂದಿಗೆ ಹೆಂಡತಿ, ಹೆಂಡತಿಯೊಂದಿಗೆ ಗಂಡ ಇದ್ದರೆ ಮಾತ್ರ ಸಂಸಾರ ಸುಗಮವಾಗ್ತದೆ ಅಂತ ನನ್ನ ಅನಿಸಿಕೆ. ನೀವೇನಂತೀರಿ? ಮುಂದೆ.